ನಮಸ್ತೆ ಸಮಸ್ತ ಜನತೆಗೆ ಸ್ನೇಹಿತರೆ, M3 ಚಾನಲ್ಗೆ ಸ್ವಾಗತ. ನಟ ತೂಗುದೀಪ ಶ್ರೀನಿವಾಸ್ ಅವರು ಅನೇಕ ಕನ್ನಡ ದಿಗ್ಗಜ ನಟರ ಜೊತೆ ನಟಿಸಿ ವೀಕ್ಷಕರ ಅಭಿಮಾನವನ್ನು ಗಳಿಸಿದರು. ತಮ್ಮ ಸಿನಿಮಾ ರಂಗವನ್ನು ಮುಂದುವರಿಸ್ತಾ ಎಲ್ಲರಂತೆ 1973 ನವೆಂಬರ್ 15ರಂದು ಮೀನಾ ಅವರನ್ನು ಮದುವೆ ಆಗ್ತಾರೆ. ನಂತರ ದಾಂಪತ್ಯದ ಕೊಡುಗೆಯಾಗಿ ಇವರಿಗೆ 1977 ಫೆಬ್ರವರಿ 16ರಂದು ದರ್ಶನ್ ಜನಿಸ್ತಾರೆ. ದರ್ಶನ್ ಅವರು ತಮ್ಮ ವಿದ್ಯಾಭ್ಯಾಸವನ್ನು ಮಾಡ್ತಾ ಇರ್ತಾರೆ. ಒಂದು ಕಡೆ ಹೆಂಡತಿ, ಇನ್ನೊಂದು ಕಡೆ ಮಕ್ಕಳು, ಎಲ್ಲವೂ ಚೆನ್ನಾಗಿತ್ತು. ಸ್ನೇಹಿತರ, ಜೀವನ ಅಂದರೆ ಆರೋ ಗಾಳಿಪಟ ಇದ್ದಂಗೆ, ಯಾವ ಬಿರುಗಾಳಿಗೆ ಸಿಗಾಕೋತೀವೋ ಗೊತ್ತಿಲ್ಲ. ನಟ ಶ್ರೀನಿವಾಸ್ ಅವರಿಗೆ ಡಯಾಬಿಟಿಸ್ ಮತ್ತು ಕಿಡ್ನಿ ಪ್ರಾಬ್ಲಮ್ ಆಗಿ ಅನಾರೋಗ್ಯ ಪಾಲಾಗ್ತಾರೆ. ಅವರ ನಟನೆಯಿಂದ ಬರೋ ದುಡ್ಡಿನ ಮೇಲೆ ಕಂಪ್ಲೀಟ್ ಆಗಿ ಇಡೀ ಕುಟುಂಬನೇ ಡಿಪೆಂಡ್ ಆಗಿತ್ತು. ಕೊನೆಗೂ ತೂಗುದೀಪ ಶ್ರೀನಿವಾಸ್ ಅವರ ಕಿಡ್ನಿ ಫೇಲ್ ಆಗುತ್ತೆ. ಅಂತೂ ಇಡೀ ಕುಟುಂಬ ಕಷ್ಟದಲ್ಲಿ ಸಿಲುಕಿ ಒದ್ದಾಡ್ತಿರ್ತಾರೆ. ಕಷ್ಟ ಅಂದಮೇಲೆ ಯಾರಿಗೆ ಬರಲ್ಲ? ಕಲ್ಲಿಗೂ ಅದರದ್ದೇ ಆದ ಕಷ್ಟ ಇರುತ್ತೆ, ಮನುಷ್ಯನಿಗೂ ಅವನದ್ದೇ ಆದಂಥ ಕಷ್ಟ ಇರುತ್ತೆ. ಇದನ್ನೆಲ್ಲ ಸಹಿಸಿಕೊಂಡು ಮುಂದೆ ಹೋದ್ರೇನೆ ಒಳ್ಳೆ ಜೀವನ ಇರುತ್ತೆ ಅಂತ ನಂಬಿದ ಮೀನಾ ಅವರು ತಮ್ಮ ಒಂದು ಕಿಡ್ನಿಯನ್ನು ಶ್ರೀನಿವಾಸ್ ಅವರಿಗೆ ಕೊಡ್ತಾರೆ. 2 ದಿನ ನಂತರ ಶ್ರೀನಿವಾಸ್ ಅವರು ಮೊದಲಿನಂತೆ ಹುಷಾರಾಗ್ತಾರೆ. ಆದರೆ ದುರದೃಷ್ಟವಶಾತ್ ಹೆಚ್ಚು ಕಾಲ ಉಳಿಯಲ್ಲ. ಕೊನೆಗೂ 1995 ಅಕ್ಟೋಬರ್ 16ರಂದು ತಮ್ಮ 52ನೇ ವಯಸ್ಸಿನಲ್ಲಿ ಕಣ್ಮುಚ್ತಾರೆ. ಮನೆಯ ದೊಡ್ಡ ದಿಕ್ಕು ಇಲ್ದಿರುವಾಗ ಕುಟುಂಬ ಅನ್ನೋ ಗಾಡಿಯನ್ನ ಎಳೆಯೋಕೆ ಮೀನಾ ಅವರು ರೆಡಿ ಆಗ್ತಾರೆ. ತಾಯಿ ಮೀನಾ ಕುಟುಂಬದ ಜವಾಬ್ದಾರಿನ ತಗೊಂಡು 3 ಜನ ಮಕ್ಕಳನ್ನ ಬೆಳೆಸ್ತಾರೆ. ವಿದ್ಯಾಭ್ಯಾಸವನ್ನು ಮಾಡ್ತಿರುವಂಥ ದರ್ಶನ್ಗೆ ತಾಯಿ ಮೀನಾ ಆಗಾಗ ಹೇಳುವ ಮಾತು ಪದೇ ಪದೇ ಕಾಡ್ತಾ ಇತ್ತು. ಅದೇನೆಂದರೆ, ಅದೇನು ಮಾಡಾದ್ರೂ ಸರಿ, ತಂದೆ ಗಳಿಸಿರೋ ಅಭಿಮಾನ, ಹೆಸರು ಉಳಿಸ್ಬೇಕಂತ. ಈ ಮಾತುಗಳು ಮತ್ತು ಕಣ್ಮುಂದೆನೇ ತಂದೆಗೆ ಆಗಿರುವಂಥ ಪರಿಸ್ಥಿತಿ ದರ್ಶನ್ ಮನಸ್ಸಿನ ಆಳಕ್ಕೆ ಸೇರ್ತಾ ಇತ್ತು. ದರ್ಶನ್ PUC ಮುಗಿಸಿದ ಮೇಲೆ ಎಜುಕೇಷನನ್ನು ಡಿಸ್ಕಂಟಿನ್ಯೂ ಮಾಡ್ತಾರೆ. ಹೆಂಗಾದರೂ ಮಾಡಿ ಆ್ಯಕ್ಟಿಂಗಲ್ಲಿ ಅಪ್ಪನಂತೆ ಒಳ್ಳೆ ಹೆಸರನ್ನು ಗಳಿಸಬೇಕು ಅಂತ ನಿನಾಸಮಲ್ಲಿ ಆ್ಯಕ್ಟಿಂಗ್ ಕಲಿಯೋಕ್ಕೆ ಸೇರ್ಕೋತಾರೆ. ಎಲ್ಲರಂತೆ ಅವರು ತಮ್ಮ ಆ್ಯಕ್ಟಿಂಗ್ ಕೋರ್ಸನ್ನು ಮುಗಿಸಿ ಅಲ್ಲಿಂದ ಹೊರಗೆ ಬರ್ತಾರೆ. ಇವಾಗ ಅವ್ರ ಕಣ್ಮುಂದೆ ಇರೋದು ಸಿನಿಮಾ ಒಂದೇ. ಹೆಂಗಾದ್ರೂ ಮಾಡಿ ಸಿನಿಮಾದಲ್ಲಿ ಚಾನ್ಸ್ ಪಡ್ಕೋಬೇಕು ಅಂತ ಅಲ್ಲಿಂದ ಹೊರಡ್ತಾರೆ. ಸ್ನೇಹಿತರೆ, ಸಿನಿಮಾ ಅಂದಮೇಲೆ ಮೊದಲು ಕಷ್ಟ ಇದ್ದೇ ಇರುತ್ತೆ. ದರ್ಶನ್ ಅಲ್ಲಿ ಇಲ್ಲಿ ಕೆಲಸ ಮಾಡಿಕೊಂಡು ಕಷ್ಟಗಳನ್ನ ದಾಟ್ಕೊಂಡು ಕೆಲವು ಸಿನಿಮಾಗಳಲ್ಲಿ ಪುಟ್ಟ ಪುಟ್ಟ ಪಾತ್ರಗಳನ್ನು ಮಾಡ್ತಾ ಮಾಡ್ತಾ ತಮ್ಮ ಆ್ಯಕ್ಟಿಂಗ್ ಸ್ಕಿಲ್ಸನ್ನು ಬೆಳೆಸ್ಕೋತಾರೆ. ಫೈನಲಿ ಒಂದಿನ ಗೂಸ್ ಬಂಪ್ಸ್ ಬರೋ ಥರ ಮೆಜೆಸ್ಟಿಕ್ಕಲ್ಲಿ ಗ್ರ್ಯಾಂಡಾಗಿ ಎಂಟ್ರಿ ಕೊಡ್ತಾರೆ. ಆ ಗೂಸ್ ಬಂಪ್ಸ್ ಹೆಂಗಿತ್ತು ಅಂದರೆ, ಇಡೀ ಸ್ಯಾಂಡಲ್ವುಡ್ ಒಂದು ಸಲ ಶೇಕ್ ಆಯಿತು. ಅವತ್ತು ಮೆಜೆಸ್ಟಿಕ್ಕಲ್ಲಿ ಕೊಟ್ಟ ಎಂಟ್ರಿಗೆ ಇಡೀ ಸ್ಯಾಂಡಲ್ವುಡ್ ರೇಸಲ್ಲಿರೋ ಆಕ್ಟರ್ಸ್ ಒಂದು ಸಲ ಹಿಂದೆ ತಿರುಗಿ ನೋಡ್ತಾರೆ. ಆಗ ಅವರಿಗೆಲ್ಲ 6.2 ಅಡಿ ಕಟೌಟ್ ಕಾಣಿಸುತ್ತೆ. ಈ ಕಟೌಟ್ ಎಲ್ಲಿಂದ ಬಂತು ಅಂತ ವಿಚಾರಿಸಿದಾಗ ನಟ ತೂಗುದೀಪ ಶ್ರೀನಿವಾಸ್ ರಕ್ತ ಅಂತ ಗೊತ್ತಾಗುತ್ತೆ. ಸ್ನೇಹಿತರೆ, ಅವತ್ತು ಮೆಜೆಸ್ಟಿಕ್ಕಲ್ಲಿ ಕೊಟ್ಟ ಎಂಟ್ರಿ ಹೆಂಗೆ ಮುಂದುವರಿತು ಅನ್ನೋದನ್ನು ಪಾರ್ಟ್ 2 ಅಲ್ಲಿ ನೋಡೋಣ. ಸ್ನೇಹಿತರೆ, ಇನ್ನಷ್ಟು ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಹೊಡೀರಿ, ಕಾಮೆಂಟ್ ಹಾಕ್ರಿ, ಶೇರ್ ಮಾಡಿರಿ.